ಸರ್ವರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಸಂತೋಷ್ ವಿ ಪಿಶೆ, ಹಾವೇರಿ. GanakaRanga ಸಂವಿಧಾನ ಕಥಾಸ್ಪರ್ಧೆಗೆ 2024 GanakaRanga(ರಿ) ಧಾರವಾಡ ಸಂಸ್ಥೆ ಆಯೋಜಿಸಿರುವ 75ನೇ ಸಂವಿಧಾನ ದಿನಾಚರಣೆಯ ಪ್ರಯುಕ್ತ ನವೆಂಬರ್ 26ರಂದು ಮುಕ್ತ ಕಥಾಸ್ಪರ್ಧೆಗೆ ನನ್ನ ಕಥೆಯ ಶೀರ್ಷಿಕೆ ಕತೆ ಮುಗಿಸಿದರು. ನನ್ನ ಕಥೆಯ ಶೀರ್ಷಿಕೆ ಕತೆ ಮುಗಿಸಿದರು. ಭಾರೀ ಮಳೆಯಿಂದ ತಗ್ಗು ಪ್ರದೇಶಗಳಲ್ಲಿ ಇದ್ದ ಮನೆಗಳು ಜಲಾವೃತಗೊಂಡಿದೆ ಎಂಬ ಮೊಬೈಲ್ನಲ್ಲಿ ಸುದ್ದಿ ಕೇಳಿದ ಶಿವರಾಜ್ ಮೊದಲು ತನ್ನ ತಾಯಿಯನ್ನು ಫೋನ್ ಮಾಡಿ ಕೇಳಿದ, ಅಮ್ಮ, ಮನೆಯಲ್ಲಿ ನೀರೇನಾದರೂ ಬರುತ್ತಿದೆಯಾ ಅಂತ. ಹೌದು ಕಣೋ, ನೀರು ಬರುತ್ತಿದೆ, ಬೇಗ ಬಾರೋ ಶಿವು, ಎಲ್ಲಿದೆಯಾ ಅಂದಳು ಅಮ್ಮ. ಅಮ್ಮ, ನಾನು ಅಂಗಡಿಯಲ್ಲಿರುವೆ, ಮಳೆ ಜೋರಾಗಿದೆ, ಕರೆಂಟ್ ಬೇರೆ ಹೋಗಿದೆ, ರಸ್ತೆಗಳಲ್ಲಿ ಬೇರೆ ನೀರು ಹರಿಯುತ್ತಿದೆ, ಹೇಗಾದರೂ ಮಾಡಿ ಬರುವೆ ಅಮ್ಮ, ನೀನು ಧೈರ್ಯವಾಗಿರು, ನಾನು ಬರುವ ತನಕ ಮಂಚದ ಮೇಲೆ ಇರು, ಇಲ್ಲ ಅಂದರೆ ಪಕ್ಕದವರ ಮನೆಗೆ ಹೋಗಿರು ಅಂತ ಫೋನ್ ಕಟ್ ಮಾಡಿ ಅಂಗಡಿಗೆ ಬೀಗ ಹಾಕಿ ಹೊರಡಿದ ಶಿವರಾಜ. ಮಗ ಬರ್ತಾನೆ ಅಂತ ಕಾದು ಕಾದು ಕರೆಂಟ್ ಬೇರೆ ಹೋದ ಕಾರಣ ಮಂಚದ ಮೇಲೆ ಹಾಗೆ ನಿದ್ದೆಗೆ ಜಾರಿದಳು ತಾಯಿ ಯಮುನಾಬಾಯಿ. ಮುಂಜಾನೆ ಅನ್ನುವಷ್ಟರಲ್ಲಿ ಎದ್ದು ತಾಯಿ ಯಮುನಾಬಾಯಿ ಶಿವು ಬರಲೇ ಇಲ್ವಾ ಅಂತ ಯೋಚಿಸಿ ಕೆಳಗೆ ನೋಡಿದಾಗ ರಾತ್ರಿ 3 ಅಡಿ ನಿಂತ ನೀರು, ಬಿರುಕು ಬಿಟ್ಟ ಪಾಟಿ ಕಲ್ಲುಗಳು ನೀರು ಹಿಂಗಿ 1 ಅಡಿಯಷ್ಟು ಕೆಸರು ಸಮೇತ ನಿಂತಿದ್ದು ನೀರು ನೋಡಿ ಅದರಲ್ಲೇ ಮೆತ್ತಗೆ ಇಳಿದು ಮಗನಿಗೆ ಫೋನ್ ಹಚ್ಚಿದ್ರೆ ಸ್ವಿಚ್ ಆಫ್ ಅಂತ ಬರುತ್ತೆ. ಹೊರಗೆ ಜನರ ಮಾತುಗಳು ಕೇಳಿ ಬಂದು ಬಾಗಿಲು ತೆಗೆದು ನೋಡಿದಾಗ ಅಕ್ಕಪಕ್ಕದವರು ಮನೆ ಮುಂದೆ ನಿಂತಿದ್ದು ನೋಡಿ ಯಮುನಾಬಾಯಿಗೆ ಆಶ್ಚರ್ಯವಾಗುತ್ತೆ. ಯಾಕ್ರಮ್ಮ ಯಾಕ್ರಪ್ಪ, ವಾರ್ಡ್ ಮೆಂಬರ್ ಮನೆಗೇನಾದರೂ ಹೋಗಬೇಕಾ ಅಂತ ಎಲ್ಲರನ್ನು ಹೇಳುತ್ತಾಳೆ. ಏನು ಇಲ್ಲಮ್ಮ, ನೀವು ಸ್ವಲ್ಪ ಹೃದಯ ಗಟ್ಟಿ ಮಾಡ್ಕೋಬೇಕು ಅಂದರು ಅಕ್ಕಪಕ್ಕದವರು. ಯಾಕ್ರಮ್ಮ, ಮುಂಜಾನೆ ಏನೋ ಕಹಿ ಘಟನೆ ಹೇಳೋ ಹಾಗಿದೆ, ಹೇಳಿ, ನಾನೇನು ಅಧೈರ್ಯವಂತಳಲ್ಲ, ಹೇಳಿ ಎಂದಳು ಯಮುನಾಬಾಯಿ. ಅಮ್ಮ, ಅದು ನಿಮ್ಮ ಮಗ ಅನ್ನುವಷ್ಟರಲ್ಲಿ ಶಿವನ ನಿನ್ನೆ ನಾ ಬೇಗ ಮಲ್ಕೊಂಡ್ಬಿಟ್ಟೆ, ಮನೆಯಲ್ಲಿ ನೀರು ಬೇರೆ ಇತ್ತು, ಅವನು ಎಷ್ಟೊತ್ತಿಗೆ ಬಂದನೋ ಊಟ ಮಾಡಿದನೋ ಇಲ್ಲವೋ ಗೊತ್ತೇ ಆಗಲಿಲ್ಲ, ಯಾಕೋ ನನಗೆ ತಿಳಿಸದೆ ಹಾಲು ತರಕ್ಕೇನಾದರೂ ಹೋಗಿರಬಹುದು ಅಂದಳು ಯಮುನಾಬಾಯಿ. ಇಲ್ಲ ಅಜ್ಜಿ, ದೊಡ್ಡ ಕೆರೆಗೆ ನೀರು ಹೋಗುವ ದೊಡ್ಡ ಕಾಲುವೆಯಲ್ಲಿ ಶಿವಮಾಮ ಸತ್ತು ಬಿದ್ದಾನಂತ ಇವರು ಹೇಳೋಕೆ ಹೆದರಾಕತ್ತಾರ ಅಜ್ಜಿ ಅಂತ ಬಡಾವಣೆಯ ಪುಟ್ಟ ಹುಡುಗಿ ಹೇಳಿತು. ಏ ಸುಳ್ಳಿ ಕಳ್ಳಿ, ಮುಂಜಾನೆ ಎದ್ದು ನಿದ್ದಿಗಣ್ಣ ಬಂದು ಏನೇನಾರ ಹೇಳ್ತೀಯನ, ನಿನ್ ಬಾಯಿ ಹೊಡಿತೀನಿ ನೋಡು, ಹಂಗೆಲ್ಲ ಹೇಳ್ಬಾರ್ದು ಪುಟ್ಟಿ, ಬಿಡ್ತು ಅನ್ನು ಅಂತ ಹೇಳಿ ಶಿವಮಾಮ ನಿನಗ ಚಾಕ್ಲೇಟ್ ತರಕ್ ಹೋಗ್ಯಾನಂದಳು ಯಮುನಾಬಾಯಿ. ಹೌದಾ ಅಜ್ಜಿ, ಮಾಮ ಚಾಕ್ಲೇಟ್ ತರ್ತಾನಂತೆ ಅಂತ ಪುಟ್ಟಿ ಕುಣಿಯುತ್ತಿದ್ದ ಖುಷಿ ನೋಡಿ ನಕ್ಕು ಯಮುನಾಬಾಯಿ ಕಣ್ಣುಗಳು ಜನರೆಲ್ಲರ ಮೇಲೆ ಬಿದ್ದು ಸಿಟ್ಟಿನಿಂದ, ನಿಮಗೂ ಗೊತ್ತಾಗಲ್ವಾ, ಆ ಪುಟ್ಟಿ ನನ್ನ ಮಗ ಸತ್ತಾನಂತ ಹೇಳಾಕತ್ರ ಸುಮ್ಮನೆ ನಿಂತು ನೋಡಾಕತ್ತೀರಿ ಮೂದೇವಿಗಳ, ಹೋಗ್ರಿ ಮನ್ಯಾಗಿನ ಕೆಲಸ ಬಗಸ ಎಲ್ಲ ಬಿಟ್ಟು ಮಂದಿ ಮನಿ ಬಾಗಿಲ್ದ ಮುಂದೆ ಹಿಂಗೆ ನಿಂತ್ರ ಏನಂತ ತಿಳ್ಕೋಬೇಕು ಅಂದಳು ಯಮುನಾಬಾಯಿ.
ಯವ್ವ ಯಮುನಾಬಾಯಿ, ಆ ಪುಟ್ಟಿ ಹೇಳಿದ ಖರೆ ಐತಿ.
ಯವ್ವ ಯಮುನಾಬಾಯಿ, ಆ ಪುಟ್ಟಿ ಹೇಳಿದ ಖರೆ ಐತಿ.
ನಿನ್ನ ಮಗ ಶಿವು ರಾತ್ರಿ ನೀರಾಗ ಬರಾಕ್ ಹೋಗಿ ಕಾಲುವೆದಾಗ ಬಿದ್ದು ಸತ್ತಾನಂತ ವಾರ್ತಾದವರು ಟಿವ್ಯಾಗ ಹೇಳಾಕತ್ತಾರ.
ನಿನ್ನ ಮಗ ಶಿವು ರಾತ್ರಿ ನೀರಾಗ ಬರಾಕ್ ಹೋಗಿ ಕಾಲುವೆದಾಗ ಬಿದ್ದು ಸತ್ತಾನಂತ ವಾರ್ತಾದವರು ಟಿವ್ಯಾಗ ಹೇಳಾಕತ್ತಾರ.
ಅದಕ್ಕೆ ನಿನಗೆ ಗೊತ್ತೈತಿಲ್ಲ ಅಂತ ಹೇಳಾಕ್ ಬಂದೇವಿ ಅಂದರು ಜನಗಳು.
ಅದಕ್ಕ ನಿನ್ ಗೊತ್ತೈತಿಲ್ಲ ಅಂತ ಹೇಳಾಕ್ ಬಂದೇವಿ ಅಂದ್ರು ಜನಗಳು.
ಯವ್ವ, ನೀವು ಹೇಳಾಕತ್ತಿದ್ದ ನಿಜಾನ, ನನ್ನ ಮಗ ಶಿವು ನನಗ ಒಂಟಿ ಮಾಡಿ ಹೋಗ್ಬಿಟ್ನ ಅನ್ನುತ್ತಾ ಶಿವು ಅಂತ ಜೋರ ಅಳುತ್ತಾ ಹಣಿ ಹಣಿ ಬಡ್ಕೊಂಡು ನೆಲ ನೆಲ ಬಡಿಯುತ್ತಾ, ನನಗ ಎಂತಾದ್ರೂ ಜೀವ ಕೊಟ್ಟಾನ ದೇವರು, ನನ್ನ ಕಣ್ಣು ಮುಂದೆ ನನ್ನ ಗಂಡ ಸತ್ತು ಹೋದ, ಈಗ ಮದುವೆ ವಯಸ್ಸಿಗೆ ಬಂದ ನನ್ನ ಮಗನಿಗೂ ಕಿತ್ಕೊಂಡು ಎಲ್ಲೋ ದೇವ, ನನಗೂ ಕರ್ಕೊಂಡು ಬಿಡು ಅಂತ ಹೇಳಿ ಕಂಬಕ್ಕೆ ಪಟಪಟ ಹಣಿ ಬಡ್ಕೊಂಡು ಅಳೋದು ನೋಡಲಾರದೆ ಜನರು ಅಳುತ್ತಾ ಹಂಗೂ ಹಿಂಗೂ ಸಮಾಧಾನ ಮಾಡಿ ಯಮುನಾಬಾಯಿಗೆ ಕೂರಿಸಿ ಅವಳ ಕುಟುಂಬದ ಕಡೆಯವರಿಗೆ ಸುದ್ದಿ ತಿಳಿಸಿದರು.
ಯವ್ವ, ನೀವ್ ಹೇಳಾಕತ್ತಿದ್ದ ನಿಜಾನ. ನನ್ ಮಗ ಶಿವು ನನಗ ಒಂಟಿ ಮಾಡಿ ಹೋಗ್ಬಿಟ್ನ ಅನ್ನುತ್ತಾ ಶಿವು ಅಂತ ಜೋರ ಅಳುತ್ತಾ ಹಣಿ ಹಣಿ ಬಡ್ಕೊಂಡು ನೆಲ ನೆಲ ಬಡಿಯುತ್ತಾ, ನನಗ ಎಂತಾದ್ರೂ ಜೀವ ಕೊಟ್ಟಾನ ದೇವರು, ನನ್ನ ಕಣ್ಣು ಮುಂದೆ ನನ್ನ ಗಂಡ ಸತ್ತು ಹೋದ, ಈಗ ಮದುವೆ ವಯಸ್ಸಿಗೆ ಬಂದ ನನ್ನ ಮಗನಿಗೂ ಕಿತ್ಕೊಂಡು ಎಲ್ಲೋ ದೇವ, ನನಗೂ ಕರ್ಕೊಂಡು ಬಿಡು ಅಂತ ಹೇಳಿ ಕಂಬಕ್ಕೆ ಪಟ ಪಟ ಹಣಿ ಬಡ್ಕೊಂಡು ಅಳೋದು ನೋಡಲಾರ್ದೆ ಜನರು ಅಳುತ್ತಾ ಹಂಗೂ ಹಿಂಗೂ ಸಮಾಧಾನ ಮಾಡಿ ಯಮುನಾಬಾಯಿಗೆ ಕೂರಿಸಿ ಅವಳ ಕುಟುಂಬದ ಕಡೆಯವರಿಗೆ ಸುದ್ದಿ ತಿಳಿಸಿದರು.
ಅವರ ಮನೆಯವರು ಜಿಲ್ಲಾಸ್ಪತ್ರೆಯಿಂದ ಪೋಸ್ಟ್ ಮಾರ್ಟಮ್ ಮಾಡಿದ ಶಿವರಾಜನ ಹೆಣ ಯಮುನಾಬಾಯಿ ಮನೆ ಬಾಗಿಲಿಗೆ ತರಿಸಿದರು.
ಅವರ ಮನೆಯವರು ಜಿಲ್ಲಾಸ್ಪತ್ರೆಯಿಂದ ಪೋಸ್ಟ್ ಮಾರ್ಟಮ್ ಮಾಡಿದ ಶಿವರಾಜನ ಹೆಣ ಯಮುನಾಬಾಯಿ ಮನೆ ಬಾಗಿಲಿಗೆ ತರಿಸಿದರು.
ಹೆಣ ಬರುತ್ತಿದ್ದಂತೆಯೇ ಯಮುನಾಬಾಯಿಯ ಆಕ್ರಂದನ ಮುಗಿಲು ಮುಟ್ಟಿತು.
ಹೆಣ ಬರುತ್ತಿದ್ದಂತೆಯೇ ಯಮುನಾಬಾಯಿಯ ಆಕ್ರಂದನ ಮುಗಿಲು ಮುಟ್ಟಿತು.
ಆ ದೃಶ್ಯ ನೋಡಿದರೆ ಎಂಥವರ ಕಣ್ಣಲ್ಲೂ ನೀರು ಕೂಡ ಬರುವಂತಿತ್ತು.
ಆ ದೃಶ್ಯ ನೋಡಿದರೆ ಎಂಥವರ ಕಣ್ಣಲ್ಲೂ ನೀರು ಕೂಡ ಬರುವಂತಿತ್ತು.
ಇದನ್ನು ಹೈಲೈಟ್ ಮಾಡಲು ಪತ್ರಿಕಾ ಮಾಧ್ಯಮದವರು ಬಂದರೆ ಆರಕ್ಷಕ ದಳದವರು ಜನರಿಗೆ ಚದುರಿಸಿ ಜಿಲ್ಲಾಧಿಕಾರಿಯವರಿಗೆ ಬರಲು ದಾರಿ ಮಾಡಿದರು.
ಇದನ್ನು ಹೈಲೈಟ್ ಮಾಡಲು ಪತ್ರಿಕಾ ಮಾಧ್ಯಮದವರು ಬಂದರೆ ಆರಕ್ಷಕ ದಳದವರು ಜನರಿಗೆ ಚದುರಿಸಿ ಜಿಲ್ಲಾಧಿಕಾರಿಯವರಿಗೆ ಬರಲು ದಾರಿ ಮಾಡಿದರು.
ನಗರಾಭಿವೃದ್ಧಿಯ ಕಮಿಷನರ್ ಹಾಗೂ ವಾರ್ಡ್ ಮಹಿಳಾ ಸದಸ್ಯರು ಸಾಂತ್ವನ ಹೇಳಲು ಯಮುನಾಬಾಯಿ ಮನೆಗೆ ಬಾಗಿಲಿಗೆ ಬಂದರು.
ನಗರಾಭಿವೃದ್ಧಿಯ ಕಮಿಷನರ್ ಹಾಗೂ ವಾರ್ಡ್ ಮಹಿಳಾ ಸದಸ್ಯರು ಸಾಂತ್ವನ ಹೇಳಲು ಯಮುನಾಬಾಯಿ ಮನೆಗೆ ಬಾಗಿಲಿಗೆ ಬಂದರು.
ಎಲ್ಲರನ್ನೂ ನೋಡಿದ ಯಮುನಾಬಾಯಿ ಕಣ್ಣೀರು ಹಾಕುತ್ತಲೇ, ಬನ್ನಿ ಜನನಾಯಕರೇ, ನಗರಾಭಿವೃದ್ಧಿ ಪ್ರಾಧಿಕಾರರೇ, ಬನ್ನಿ ಜನಸೇವಕ ಜಿಲ್ಲಾಧಿಕಾರರೇ, ನನ್ನ ಮಗ ಬಹಳ ಪುಣ್ಯ ಮಾಡ್ಯಾನ್ರಿ, ನೀವೆಲ್ಲ ಬರ್ತೀರಂತ ಎಷ್ಟು ಆನಂದದಿಂದ ಮಲ್ಕೊಂಡ ನೋಡ್ರಿ ಅಂತ ಅಳುತ್ತಾ, ಇದಕ್ಕೆಲ್ಲ ನೀವು ಕಾರಣ ಅಂತ ಗೊತ್ತ್ರಿ ನಮಗಂತ ಹೇಳಿ ಇನ್ನೂ ಜೋರಾಗಿ ಅಳುತ್ತಾ ಹೇಳಿದರು.
ಎಲ್ಲರನ್ನೂ ನೋಡಿದ ಯಮುನಾಬಾಯಿ ಕಣ್ಣೀರು ಹಾಕುತ್ತಲೇ, ಬನ್ನಿ ಜನನಾಯಕರೇ, ನಗರಾಭಿವೃದ್ಧಿ ಪ್ರಾಧಿಕಾರರೇ, ಬನ್ನಿ ಜನಸೇವಕ ಜಿಲ್ಲಾಧಿಕಾರರೇ, ನನ್ನ ಮಗ ಬಹಳ ಪುಣ್ಯ ಮಾಡ್ಯಾನ್ರಿ, ನೀವೆಲ್ಲ ಬರ್ತೀರಂತ ಎಷ್ಟು ಆನಂದದಿಂದ ಮಲ್ಕೊಂಡ ನೋಡ್ರಿ ಅಂತ ಅಳುತ್ತಾ, ಇದಕ್ಕೆಲ್ಲ ನೀವು ಕಾರಣ ಅಂತ ಗೊತ್ತ್ರಿ ನಮಗಂತ ಹೇಳಿ ಇನ್ನೂ ಜೋರಾಗಿ ಅಳುತ್ತಾ ಹೇಳಿದರು.
ಮತ್ತು ಜನಗಳು ಪತ್ರಿಕಾ ಮಾಧ್ಯಮದವರು ಮುಂದೆ ಬಂದು ತಗ್ಗು ಪ್ರದೇಶದಾಗ ಮನೆ ಕಟ್ಟಿಕೊಂಡು ಇದಕ್ಕೆಲ್ಲ ಇವರ ಕಾರಣ ಅಂತ ಹೆಂಗೆ ಹೇಳ್ತೀರಿ ನೀವು ಅಂತ ಸಾರ್ವಜನಿಕರಿಗೆ ಪ್ರಶ್ನೆ ಮಾಡಿದಾಗ, ನಿಮಗೂ ಸ್ವಾಗತ ಕೋರದೆ ಮರೆತು ಬಿಟ್ಟೆ, ತಪ್ಪಾತ್ರಿ ಸರ ಅಂದಳು ಯಮುನಾಬಾಯಿ.
ಮತ್ತು ಜನಗಳು ಪತ್ರಿಕಾ ಮಾಧ್ಯಮದವರು ಮುಂದೆ ಬಂದು ತಗ್ಗು ಪ್ರದೇಶದಾಗ ಮನೆ ಕಟ್ಟಿಕೊಂಡು ಇದಕ್ಕೆಲ್ಲ ಇವರ ಕಾರಣ ಅಂತ ಹೆಂಗ್ ಹೇಳ್ತೀರಿ ನೀವು ಅಂತ ಸಾರ್ವಜನಿಕರಿಗೆ ಪ್ರಶ್ನೆ ಮಾಡಿದಾಗ, ನಿಮಗೂ ಸ್ವಾಗತ ಕೋರದೆ ಮರೆತು ಬಿಟ್ಟೆ, ತಪ್ಪಾತ್ರಿ ಸರ ಅಂದಳು ಯಮುನಾಬಾಯಿ.
ಪಾಪ ಯಮುನಾಬಾಯಿ ಮಗ ಸತ್ತಿದ್ದು ಮನಸ್ಸಿಗೆ ತಗೊಂಡು ಸ್ವಲ್ಪ ಮಾನಸಿಕವಾಗಿ ಮಾತಾಡುತ್ತಿರುವಳು ಅಂತ ಟಿವಿ ಮಾಧ್ಯಮದವರು ಹೇಳಿದರು.
ಪಾಪ ಯಮುನಾಬಾಯಿ ಮಗ ಸತ್ತಿದ್ದು ಮನಸ್ಸಿಗೆ ತಗೊಂಡು ಸ್ವಲ್ಪ ಮಾನಸಿಕವಾಗಿ ಮಾತಾಡುತ್ತಿರುವಳು ಅಂತ ಟಿವಿ ಮಾಧ್ಯಮದವರು ಹೇಳಿದರು.
ಇದನ್ನು ಕೇಳಿದ ಯಮುನಾಬಾಯಿ, ಹೌದ್ರಿ ಸರ, 40 ವರ್ಷದಿಂದ ಇದ್ದು ಇದ ಮನೆಯಲ್ಲಿ ಮನೆ ಬಾಗಿಲದಾಗ ಹೊಲದಾಗಿನ ನೀರು ಹರಿದು ಹೋಗುವಾಗ ಏನೂ ಅನರ್ಥ ಆಗಲಿಲ್ರಿ ಸರ, ಮನೆ ಒಳಗಡೆ ನೀರು ಬರ್ತಿಲ್ರಿ ಸರ.
ಇದನ್ನು ಕೇಳಿದ ಯಮುನಾಬಾಯಿ, ಹೌದ್ರಿ ಸರ, 40 ವರ್ಷದಿಂದ ಇದ್ದು ಇದ ಮನೆಯಲ್ಲಿ ಮನೆ ಬಾಗಿಲದಾಗ ಹೊಲದಾಗಿನ ನೀರು ಹರಿದು ಹೋಗುವಾಗ ಏನೂ ಅನರ್ಥ ಆಗ್ಲಿಲ್ರಿ ಸರ, ಮನೆ ಒಳಗಡೆ ನೀರು ಬರ್ತಿಲ್ರಿ ಸರ.
ಯಾಕಂದ್ರ ಅವಾಗ ನಮ್ಮ ಮನೆ ರಸ್ತೆ ಬಿಟ್ಟು 4 ಅಡಿ ಮ್ಯಾಲ ಇತ್ರಿ.
ಯಾಕಂದ್ರ ಅವಾಗ ನಮ್ಮ ಮನೆ ರಸ್ತೆ ಬಿಟ್ಟು 4 ಅಡಿ ಮ್ಯಾಲ ಇತ್ರಿ.
ಈಗಿನ ಹೊಸ ಇಂಜಿನಿಯರ್ ಬಂದು ರಸ್ತೆ ಮೇಲೆ ರಸ್ತೆ ಮಾಡಿ ಈಗ ರಸ್ತೆ ಮೇಲೆ ಆಗ್ಯಾವ್ರಿ, ಮನೆಗಳು ಕೆಳಗಾಗ್ಯಾವ್ರಿ.
ಈಗಿನ ಹೊಸ ಇಂಜಿನಿಯರ್ ಬಂದು ರಸ್ತೆ ಮೇಲೆ ರಸ್ತೆ ಮಾಡಿ ಈಗ ರಸ್ತೆ ಮೇಲೆ ಆಗ್ಯಾವ್ರಿ, ಮನೆಗಳು ಕೆಳಗಾಗ್ಯಾವ್ರಿ.
ನೀವು ಇದಕ್ಕೆ ತಗ್ಗು ಪ್ರದೇಶ ಅನ್ನಕತ್ತೀರಿ, ಚಪ್ಪಾಳೆ ರೀ ಸರ ಅಂದಳು.
ನೀವು ಇದಕ್ಕೆ ತಗ್ಗು ಪ್ರದೇಶ ಅನ್ನಕತ್ತೀರಿ, ಚಪ್ಪಾಳೆ ರೀ ಸರ ಅಂದಳು.
ಕೆರೆಗೆ ನೀರು ಹೋಗುವ ದಾರಿಯಲ್ಲಿ ದೊಡ್ಡ ದೊಡ್ಡ ಮಂದಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ರು ಪರವಾಗಿಲ್ರಿ ಸರ.
ಕೆರೆಗೆ ನೀರು ಹೋಗುವ ದಾರಿಯಲ್ಲಿ ದೊಡ್ಡ ದೊಡ್ಡ ಮಂದಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ರು ಪರವಾಗಿಲ್ರಿ ಸರ.
ದೊಡ್ಡ ದೊಡ್ಡ ಇಂಜಿನಿಯರು ನೀರು ಹರಿದು ಹೋಗುವ ಜಾಗದಲ್ಲಿ ಸಣ್ಣ ಸಣ್ಣ ಚರಂಡಿ ಮಾಡಿದ್ರು ಪರವಾಗಿಲ್ರಿ ಸರ.
ದೊಡ್ಡ ದೊಡ್ಡ ಇಂಜಿನಿಯರು ನೀರು ಹರಿದು ಹೋಗುವ ಜಾಗದಲ್ಲಿ ಸಣ್ಣ ಸಣ್ಣ ಚರಂಡಿ ಮಾಡಿದ್ರು ಪರವಾಗಿಲ್ರಿ ಸರ.
ಬಾಯಿ ಸತ್ತ ಓಣಿಗಳಿಗೆ ಮಹಿಳಾ ಅಭ್ಯರ್ಥಿಗಳು ನೇಮಕ ಮಾಡಿ ಏನೂ ಅಭಿವೃದ್ಧಿ ಮಾಡದಿದ್ರು ಪರವಾಗಿಲ್ರಿ ಸರ.
ಬಾಯಿ ಸತ್ತ ಓಣಿಗಳಿಗೆ ಮಹಿಳಾ ಅಭ್ಯರ್ಥಿಗಳು ನೇಮಕ ಮಾಡಿ ಏನೂ ಅಭಿವೃದ್ಧಿ ಮಾಡದಿದ್ರು ಪರವಾಗಿಲ್ರಿ ಸರ.
ತಾನು ತನ್ನ ಗಂಡ ಅಂತ ಸರ್ಕಾರದ ದುಡ್ಡಿನಲ್ಲಿ ಸುಖವಾಗಿದ್ದರೆ ಸಾಕು ಬಿಡ್ರಿ ಸರ.
ತಾನು ತನ್ನ ಗಂಡ ಅಂತ ಸರ್ಕಾರದ ದುಡ್ಡಿನಲ್ಲಿ ಸುಖವಾಗಿದ್ದರೆ ಸಾಕು ಬಿಡ್ರಿ ಸರ.
ಅಂಥವ್ರಿಗೆ ಯಾರು ಏನು ಕೇಳುವುದು ಬ್ಯಾಡ್ರಿ ಸರ, ದೊಡ್ಡವ್ರ ವಿಷಯ ನಮಗೂ ಬ್ಯಾಡ್ರಿ ಸರ ಅಂತ ಅಳುತ್ತಾ ಮತ್ತೆ ಮಳೆಗಾಲದಾಗ ನೀರು ಹರಿದು ಹೋಗುವ ಸಣ್ಣ ಸಣ್ಣ ಚರಂಡಿಗಳು ಮುಂಜಾಗ್ರತೆಯಿಂದ ಸ್ವಚ್ಛ ಮಾಡಕ್ಕೆ ನಗರಾಭಿವೃದ್ಧಿಯವರು, ನಗರಾಭಿವೃದ್ಧಿ ಮೇಲಾಧಿಕಾರಿಗಳು ಬರೆದಿದ್ರೂ ಪರವಾಗಿಲ್ಲ ಬಿಡಿ ಸರ.
ಅಂತವ್ರಿಗೆ ಯಾರು ಏನು ಕೇಳುವುದು ಬ್ಯಾಡ್ರಿ ಸರ, ದೊಡ್ಡವ್ರ ವಿಷಯ ನಮಗೂ ಬ್ಯಾಡ್ರಿ ಸರ ಅಂತ ಅಳುತ್ತಾ ಮಳೆಗಾಲದಾಗ ನೀರು ಹರಿದು ಹೋಗುವ ಸಣ್ಣ ಸಣ್ಣ ಚರಂಡಿಗಳು ಮುಂಜಾಗ್ರತೆಯಿಂದ ಸ್ವಚ್ಛ ಮಾಡಕ್ಕೆ ನಗರಾಭಿವೃದ್ಧಿಯವರು, ನಗರಾಭಿವೃದ್ಧಿ ಮೇಲಾಧಿಕಾರಿಗಳು ಬರೆದಿದ್ರೂ ಪರವಾಗಿಲ್ಲ ಬಿಡಿ ಸರ.
ಸಾಯೋರ್ ಹಣೆ ಬರಕ್ಕ ಹೊಣೆ ಯಾರು ಅಂತ ಹೇಳಿ ಇವತ್ತಿನ ಸುದ್ದಿ ಇವತ್ತಿಗೆ ಬಿಟ್ಟು ರೈತರ ಬೆಳೆ ನಾಶ ಪರಿಹಾರಕ್ಕಾಗಿ ಧರಣಿ ಕೂರುವ ಜನನಾಯಕರ ಸಹವಾಸನು ನಮಗೆ ಬೇಡ ಬಿಡ್ರಿ ಸರ ಅಂತ ಮತ್ತೆ ಅಳೋಕೆ ಶುರು ಮಾಡಿದಳು ಯಮುನಾಬಾಯಿ.
ಸಾಯೋರ್ ಹಣೆ ಬರಕ ಹೊಣೆ ಯಾರು ಅಂತ ಹೇಳಿ ಇವತ್ತಿನ ಸುದ್ದಿ ಇವತ್ತಿಗೆ ಬಿಟ್ಟು ರೈತರ ಬೆಳೆ ನಾಶ ಪರಿಹಾರಕ್ಕಾಗಿ ಧರಣಿ ಕೂರುವ ಜನನಾಯಕರ ಸಹವಾಸನು ನಮಗೆ ಬೇಡ ಬಿಡ್ರಿ ಸರ ಅಂತ ಮತ್ತೆ ಅಳೋಕೆ ಶುರು ಮಾಡಿದಳು ಯಮುನಾಬಾಯಿ.
ಇದನ್ನು ಕೇಳುತ್ತಿದ್ದ ಜಿಲ್ಲಾಧಿಕಾರಿ ನೋಡಿ, ಅಮ್ಮ ನಿಮ್ಮ ಕಷ್ಟ, ನಿಮ್ಮ ನೋವು, ಇಲ್ಲಿಯ ಸಮಸ್ಯೆ ನೋಡಿ ನಮಗೂ ಬೇಸರವಾಗುತ್ತೆ.
ಇದನ್ನು ಕೇಳುತ್ತಿದ್ದ ಜಿಲ್ಲಾಧಿಕಾರಿ ನೋಡಿ, ಅಮ್ಮ ನಿಮ್ಮ ಕಷ್ಟ, ನಿಮ್ಮ ನೋವು, ಇಲ್ಲಿಯ ಸಮಸ್ಯೆ ನೋಡಿ ನಮಗೂ ಬೇಸರವಾಗುತ್ತೆ, ದಯವಿಟ್ಟು ಅಳಬೇಡಿ, ಆಗಿದ್ದು ಆಗಿ ಹೋಗಿದೆ, ಸಮಾಧಾನ ಮಾಡಿಕೊಳ್ಳಿ.
ದಯವಿಟ್ಟು ಅಳಬೇಡಿ, ಆಗಿದ್ದು ಆಗಿ ಹೋಗಿದೆ, ಸಮಾಧಾನ ಮಾಡಿಕೊಳ್ಳಿ. ನಮ್ಮ ಕೈಯಿಂದ ಎಷ್ಟು ಪರಿಹಾರ ಕೊಡಿಸಲು ಸಾಧ್ಯವಾಗಿತ್ತೋ ಅಷ್ಟು ಸಹಾಯ ಮಾಡಿಸೋ ಜವಾಬ್ದಾರಿ ನಾನು ತಗೊಳ್ಳುವೆ ಅಂತಾರೆ ಜಿಲ್ಲಾಧಿಕಾರಿ.
ನಮ್ಮ ಕೈಯಿಂದ ಎಷ್ಟು ಪರಿಹಾರ ಕೊಡಿಸಲು ಸಾಧ್ಯವಾಗುತ್ತೋ ಅಷ್ಟು ಸಹಾಯ ಮಾಡಿಸೋ ಜವಾಬ್ದಾರಿ ನಾನು ತಗೊಳ್ಳುವೆ ಅಂತಾರೆ ಜಿಲ್ಲಾಧಿಕಾರಿ.
DC ಸಾಹೇಬ್ರ, ನನ್ನ ಮಗನ ಹೆಣ ಮಣ್ಣು ಮಾಡೋಕ್ಕೆ ಯಾವುದೇ ಪರಿಹಾರ ಬೇಡ ಸರ.
DC ಸಾಹೇಬ್ರ, ನನ್ನ ಮಗನ ಹೆಣ ಮಣ್ಣು ಮಾಡೋಕೆ ಯಾವುದೇ ಪರಿಹಾರ ಬೇಡ ಸರ.
ನಾನು ನಿಮಗೆ ಒಂದು ವಿನಂತಿ ಮಾಡಿಕೊಳ್ಳುವೆ ಸರ, ಅದು ತಮ್ಮಿಂದ ಆದರೆ ನಡೆಸಿಕೊಡಿ, ಅಷ್ಟು ಸಾಕು ಸಾಹೇಬ್ರೆ.
ನಾನು ನಿಮಗೆ ಒಂದು ವಿನಂತಿ ಮಾಡಿಕೊಳ್ಳುವೆ ಸರ, ಅದು ತಮ್ಮಿಂದ ಆದರೆ ನಡೆಸಿಕೊಡಿ, ಅಷ್ಟು ಸಾಕು ಸಾಹೇಬ್ರೆ.
ನನ್ನ ಮಗ ಸತ್ತ ಹಾಗೆ ಬೇರೆಯವರ ಮಕ್ಕಳಾಗಲಿ, ಬೇರೆಯವರ ನಾಗರಿಕರಾಗಲಿ, ಬೇರೆ ಚಿಕ್ಕ ಮಕ್ಕಳು ಸಾಯೋದು ಬೇಡ ಸರ.
ನನ್ನ ಮಗ ಸತ್ತ ಹಾಗೆ ಬೇರೆಯವರ ಮಕ್ಕಳಾಗಲಿ, ಬೇರೆಯವರ ನಾಗರಿಕರಾಗಲಿ, ಬೇರೆ ಚಿಕ್ಕ ಮಕ್ಕಳು ಸಾಯೋದು ಬೇಡ ಸರ.
ಎಲ್ಲರಿಗೂ ಕೈ ಮುಗಿದು ಹೇಳುವುದು ಇಷ್ಟೇ ರೀ ಸರ.
ಎಲ್ಲರಿಗೂ ಕೈ ಮುಗಿದು ಹೇಳುವುದು ಇಷ್ಟೇ ರೀ ಸರ.
ಎಲ್ಲರೂ ಸಂವಿಧಾನ ಓದಿದವರು ಅದಿರಿ, ತಿಳಿದವರು ಅದಿರಿ.
ಎಲ್ಲರೂ ಸಂವಿಧಾನ ಓದಿದವರು ಅದಿರಿ, ತಿಳಿದವರು ಅದಿರಿ.
ಮೊದಲಿನ ಜನ ದುಡ್ಡು ಕೊಟ್ಟಿದ್ದು ಇರುವುದಿಲ್ಲ, ಮಾಡಿದ್ದ ಕೆಲಸ ಶಾಶ್ವತ ಉಳಿಯುವುದು, ಹಾಗೆ ಮಾಡಬೇಕು ಅಂತ ನಿಷ್ಠೆಯಿಂದ ಹೇಳ್ತಿದ್ರು, ಮಾಡುತ್ತಿದ್ರು ಸರ.
ಮೊದಲಿನ ಜನ ದುಡ್ಡು ಕೊಟ್ಟಿದ್ದು ಇರುವುದಿಲ್ಲ, ಮಾಡಿದ ಕೆಲಸ ಶಾಶ್ವತ ಉಳಿಯುವುದು, ಹಾಗೆ ಮಾಡಬೇಕು ಅಂತ ನಿಷ್ಠೆಯಿಂದ ಹೇಳ್ತಿದ್ರು, ಮಾಡ್ತಿದ್ರು ಸರ.
ಮಳೆಗಾಲದಲ್ಲಿ ಬರುವ ನೀರಿನ ಪ್ರವಾಹಕ್ಕೆ ಎಲ್ಲರೂ ಸೇರಿ ಶಾಶ್ವತ ಪರಿಹಾರ ಮಾಡಿ ಮಳೆಗಾಲದಲ್ಲಿ ನನ್ನಂಥ ಮಕ್ಕಳು ಕಳ್ಕೊಂಡ ಕಡು ಬಡ ಮಧ್ಯಮ ವರ್ಗದವರ ಪರವಾಗಿ ನನ್ನ ವಿನಂತಿ ಸರ.
ಮಳೆಗಾಲದಲ್ಲಿ ಬರುವ ನೀರಿನ ಪ್ರವಾಹಕ್ಕೆ ಎಲ್ಲರೂ ಸೇರಿ ಶಾಶ್ವತ ಪರಿಹಾರ ಮಾಡಿ ಮಳೆಗಾಲದಲ್ಲಿ ನನ್ನಂತ ಮಕ್ಕಳು ಕಳ್ಕೊಂಡ ಕಡು ಬಡ ಮಧ್ಯಮ ವರ್ಗದವರ ಪರವಾಗಿ ನನ್ನ ವಿನಂತಿ ಸರ.
ನನ್ನ ಮಗನ ಅಂತ್ಯಕ್ರಿಯೆಗೆ ಸಾಂತ್ವನ ಹೇಳಲು ಬಂದ ತಮ್ಮೆಲ್ಲರಿಗೂ ತುಂಬಾ ತುಂಬಾ ಧನ್ಯವಾದಗಳು ಸರ್ ಅಂತ ಅಳುತ್ತಾ ಕೈ ಜೋಡಿಸಿದಳು.
ನನ್ನ ಮಗನ ಅಂತ್ಯಕ್ರಿಯೆಗೆ ಸಾಂತ್ವನ ಹೇಳಲು ಬಂದ ತಮ್ಮೆಲ್ಲರಿಗೂ ತುಂಬಾ ತುಂಬಾ ಧನ್ಯವಾದಗಳು ಸರ್ ಅಂತ ಅಳುತ್ತಾ ಕೈ ಜೋಡಿಸಿದಳು.
ದುರ್ದೈವಿ ಶಿವನ ಪಾರ್ಥಿವ ಶರೀರವನ್ನು ವಿಧಿವಿಧಾನದಂತೆ ಎಲ್ಲರೂ ಸೇರಿ ಅಂತ್ಯಕ್ರಿಯೆ ಮುಗಿಸಿದರು.
ದುರ್ದೈವಿ ಶಿವನ ಪಾರ್ಥಿವ ಶರೀರವನ್ನು ವಿಧಿವಿಧಾನದಂತೆ ಎಲ್ಲರೂ ಸೇರಿ ಅಂತ್ಯಕ್ರಿಯೆ ಮುಗಿಸಿದರು.
ಜಿಲ್ಲಾಧಿಕಾರಿಯ ಮನಸ್ಸಿಗೆ ನೋವಾಗಿ ಯಮುನಾಬಾಯಿ ಕತೆ ಬರೆದು ಶಾಶ್ವತ ಪರಿಹಾರ ಹುಡುಕಲು ಮೇಲಧಿಕಾರಿಗಳ ಸಹಕಾರ ಸಿಗದೆ ಹೊಸ ಜಿಲ್ಲಾಧಿಕಾರಿಗೆ ವರದಿ ಒಪ್ಪಿಸಿ ಮುಂದಿನ ಜಿಲ್ಲೆಗೆ ವರ್ಗಾವಣೆ ಪಡೆದು ಕತೆ ಮುಗಿಸಿದರು.
ಜಿಲ್ಲಾಧಿಕಾರಿಯ ಮನಸ್ಸಿಗೆ ನೋವಾಗಿ ಯಮುನಾಬಾಯಿ ಕತೆ ಬರೆದು ಶಾಶ್ವತ ಪರಿಹಾರ ಹುಡುಕಲು ಮೇಲಧಿಕಾರಿಗಳ ಸಹಕಾರ ಸಿಗದೆ ಹೊಸ ಜಿಲ್ಲಾಧಿಕಾರಿಗೆ ವರದಿ ಒಪ್ಪಿಸಿ ಮುಂದಿನ ಜಿಲ್ಲೆಗೆ ವರ್ಗಾವಣೆ ಪಡೆದು ಕತೆ ಮುಗಿಸಿದರು.
ಕತೆ ಮುಕ್ತಾಯ.
ಕತೆ ಮುಕ್ತಾಯ.
ನನ್ನ ಕತೆ ಆಲಿಸಿದ ಸರ್ವರಿಗೂ ಧನ್ಯವಾದಗಳು.
ನನ್ನ ಕತೆ ಆಲಿಸಿದ ಸರ್ವರಿಗೂ ಧನ್ಯವಾದಗಳು.
ಜೈ ಸಂವಿಧಾನ.
ಜೈ ಸಂವಿಧಾನ.